ಮೇಡಮ್, ಇಲ್ಲಿ ಬರೋ ಭಕ್ತಾದಿಗಳಿಗೆ ನೀವು ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಸರ್, ಭಕ್ತಾದಿಗಳು ಬಂದವರು ನಾ ಭಕ್ತಿ ನಿಷ್ಠೆಯಿಂದ ಪೂಜೆ ಮಾಡೋದು ಪೂಜೆ ಮಾಡಿದರೆ ಅವ್ರಿಗೆ ಅಂದ್ಕೊಂಡಿದ್ದೆಲ್ಲ ಸಾಧನೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನಂಬಿಕೆ ಸರ್.
ನಿಮಗೆಲ್ಲ ಒಳ್ಳೇದಾಗಿದೆ ಮೇಡಮ್?
ನನಗೆಲ್ಲ ಒಳ್ಳೆಯದಾಗಿದೆ ಸರ್, ತುಂಬ ಒಳ್ಳೆಯದಾಗಿದೆ. ಅದಕ್ಕೆ ಅವಾಗವಾಗ ಬಂದು ಹೋಗ್ತಿರ್ತೀವಿ ನಾವು ದೇವಸ್ಥಾನಕ್ಕೆ.
Thank you.
Thank.
ನಾನು ಕೆ ಆರ್ ಪುರಮಿಂದ ಬರ್ತಾ ಇದ್ದೀನಿ, ವೆಂಕಟರಮಣ ಹೆಗಡೆ ಅಂತ ನಾನು. ನಾನೀಗ ಹತ್ತು ವಾರದಿಂದ ಬರ್ತಾ ಇದ್ದೀನಿ. ನಾನು ಮಗಂದು ಬಗ್ಗೆನೇ ಜಾಸ್ತಿಯಾಗಿ ಬರ್ತಾ ಇರೋದು. ಮಗ ಆ್ಯಕ್ಚುಲಿ ಜರ್ಮನಿಯಲ್ಲಿದ್ದಾನೆ ಅವನು. ಅವನಿಗೆ ಮದುವೆ ಬಗ್ಗೆ ನಾನು ಭಾಳ ಕಷ್ಟ ಪಡ್ತಾಯಿದ್ವಿ. ಎಲ್ಲ ಹುಡುಗಿಯರು ಜರ್ಮನಿಗೆ ಹೋಗೋಕೆ ಇಷ್ಟಪಡ್ತಾ ಇರಲಿಲ್ಲ. ಈ annapurneshwari ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ತಿದಾದ ನಂತರ ನಮಗೆ ಈಗ ಹುಡುಗಿನೂ ಸೆಟ್ಟಾಗಿದೆ. ಈ ಸದ್ಯದಲ್ಲೇ ಎಂಗೇಜ್ಮೆಂಟ್ ಮಾಡ್ಕೊಳ್ತಾ ಇದ್ದೀವಿ. ಆ ದೇವರ ಕೃಪೆಯಿಂದ ನಮ್ಗೆ ತುಂಬ ಒಳ್ಳೆಯದಾಗ್ತಾ ಇದೆ. ಆ ದೇವಿ ನಂಬಿದವರಿಗೆ ಯಾವತ್ತೂ ಮನುಷ್ಯರು ಬೇಡ ಕೈ ಬಿಡಲ್ಲ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ನಾನೊಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ದೇವಸ್ಥಾನ ಎಲ್ಲಪ್ಪ ಇದೆ ಅಂದರೆ ಹೊಸಕೋಟೆಯಿಂದ ಏಳು ಕಿಲೋಮೀಟರ್ ಇದೆ. annapurneshwari ದೇವಸ್ಥಾನ ಅಂತ ಇದೆ attivattaದಲ್ಲಿ. ಆ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ಅಮ್ಮನವ್ರಿಗೆ ಪೂಜೆ ಸಹ ಇತ್ತು. ಯಾಕಪ್ಪ ಅಂದರೆ ಹದಿಮೂರು ವರ್ಷಗಳಲ್ಲಿ ಒಂದು ಸರಿ ಬರುವಂತಹ ಗ್ರಾಮ ಹಬ್ಬ ಅಂತ ಮಾಡ್ತಾ ಇದ್ರು. ಅಲ್ಲಿ ಅಮ್ಮನ ಆಶೀರ್ವಾದ ಪಡಲಿಕ್ಕೆ ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಅಷ್ಟೊಂದು ಮಹಿಮೆ ಅಮ್ಮನವ್ರದ್ದು ಪ್ರಪಂಚದಲ್ಲಿ ಅಂತೂ ಐತೆ ಐತೆ. ಈ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ, ಗ್ರಾಮಸ್ಥರೆಲ್ಲ ಬಂದು ಮಂಗಳಾರತಿ ದೀಪ ಹಚ್ಚಿ ಅಮ್ಮನವರಿಗೆ ಅವ್ರ ಕಷ್ಟಗಳು ಪರಿಹಾರ ಮಾಡಲಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಬಂದ ಭಕ್ತಾದಿಗಳು ಸಹ ನಮ್ಮ ನಮಗೆ ಇರುವ ಕಷ್ಟಗಳೆಲ್ಲ ಕಾಪಾಡಿ ಬಂದವಳೆ ಅಮ್ಮನವರು.
ನನ್ನ ಹೆಸರು ಸ್ನೇಹ ಅಂತ. ಅನ್ನಪೂರ್ಣಮ್ಮ ದೇವಸ್ಥಾನ ತುಂಬ ಶಕ್ತಿ ಪವರ್ಫುಲ್ ಆಗಿದೆ. ಆದರೆ ವಾರ ವಾರನೂ ಈಗ ಪ್ರತಿದಿನ ಬರ್ತಾರೆ, ಬೆಲ್ದತ್ತು ಹಚ್ಕೊಂಡು ದೀಪ ಬೆಳ್ಕೊಂಡು ಹೋಗ್ತಾರೆ. ಅಲ್ಲ, ಪರವಾಗಿಲ್ಲ, ಚೆನ್ನಾಗಿ ಪವರ್ಫುಲ್ಲು, ಶಕ್ತಿ ತುಂಬ ಜಾಸ್ತಿ ಇದೆ. ನಾವು ನೋಡಿದ್ದೀವಿ, ಪರವಾಗಿಲ್ಲ ಅಣ್ಣ, ತುಂಬ ಚೆನ್ನಾಗಿದೆ. ದೇವಸ್ಥಾನನೂ ಅಷ್ಟೇ ತುಂಬ ಇಂಪ್ರೂವ್ ಆಗಿದೆ. ಪ್ರತಿದಿನ ಆಗಲಿ ಎಲ್ಲರೂ ತುಂಬ ಜನ ಎಲ್ಲೆಲ್ಲೊಂದು ಕಡೆ ಬರ್ತಾರೆ, ಅವ್ರಿಗೂನು ಎಲ್ಲನೂ ಗೊತ್ತಾಗ್ತಿದೆ ಅಣ್ಣ.
ಗುರುಗಳೇ, ದೇವಸ್ಥಾನದ ವಿಳಾಸ ತಿಳಿಸ್ಕೊಡಿ.
ನಮಸ್ಕಾರ, ಇದು attivatta Annapurneshwari ದೇವಸ್ಥಾನ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ. ಹೊಸಕೋಟೆಯಿಂದ ನೀವು ಆಟೋದಲ್ಲಿ ಬಂದರೂ ಬರ್ಬೋದು, ಆಟೋನವ್ರು ಕೆಲವರು ಜಾಸ್ತಿ ಕೇಳ್ತಾರೆ. ಇಲ್ಲ ನೀವು ಶೇರಿಂಗ್ ಆಟೋ ಬರುತ್ತೆ, ಶುಕ್ರವಾರ ಶೇರಿಂಗ್ ಆಟೋ ಸಿಗುತ್ತೆ. ಇಲ್ಲ attivatta ಗೇಟಿಗೆ ಬಂದು ಕೋಲಾರ ರೂಟಲ್ಲಿ ಹೊಸಕೋಟೆಯಿಂದ ಎಂಟು ಕಿಲೋಮೀಟ್ರು attivatta ಗೇಟಿಗೆ ಬಂದರೆ ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು. ಅದಕ್ಕೂ ಅದಕ್ಕೆ ಬೆಟರ್ ಅಂದರೆ ಹೊಸಕೋಟೆಯಲ್ಲೇ ಆಟೋರವ್ರನ್ನ ಕೇಳಿಕೊಂಡು ಆಟೋದಲ್ಲಿ attivatta Annapurneshwari ದೇವಸ್ಥಾನ ಅಂದರೆ ಅವರು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಇಲ್ಲ ಗೂಗಲ್ ಲೊಕೇಶನಲ್ಲೂ ಕೂಡ attivatta Annapurneshwari ಅಂತ ಹಾಕಿದ್ರೆ ನಿಮಗೆ ದೇವಸ್ಥಾನದ ಅಡ್ರೆಸ್ ಸಿಗುತ್ತೆ.
ಹಾಂ ಮೇಡಮ್.
ನಮಸ್ಕಾರ ಸರ್, ನನ್ನ ಹೆಸರು ಅಂಜಲಿ ಅಂತ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರಲ್ಲಿ. ನಾ ದೇವಸ್ಥಾನಕ್ಕೆ ನಾವು ತುಂಬ ಚಿಕ್ಕ ವಯಸ್ಸಿಂದನೂ ನಾವು ತುಂಬ ಸರಿ ಬಂದು ಹೋಗಿದ್ದೀವಿ. ನಮ್ಮ ತಂದೆದು ಒಂದು ಹರಕೆ ಇತ್ತು, ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದಿ ಒಂದು ಒಳ್ಳೆ ಪೊಸಿಷನಿಗೆ ಬರಬೇಕಂತ ಆಸೆ ಇತ್ತು. ಅದೇ ರೀತಿಲಿ ಈಗ ಒಂದು ಒಂದು ಸಣ್ಣದಾಗಿ ಒಂದು ಆಫೀಸ್ ಇಟ್ಕೊಂಡಿದ್ದೀವಿ ಕೆ ಆರ್ ಪುರಮಲ್ಲಿ. ಬಟ್ ಇನ್ನೂ ಮುಂದೆ ಇದೇ ಥರ ಒಳ್ಳೇದಾದರೆ ಇನ್ನೂ.
ಮೇಡಮ್, ಇಲ್ಲಿ ಬರೋ ಭಕ್ತಾದಿಗಳಿಗೆ ನೀವು ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಸರ್, ಭಕ್ತಾದಿಗಳು ಬಂದವರು ನಾ ಭಕ್ತಿ ನಿಷ್ಠೆಯಿಂದ ಪೂಜೆ ಮಾಡೋದು ಪೂಜೆ ಮಾಡಿದರೆ ಅವ್ರಿಗೆ ಅಂದ್ಕೊಂಡಿದ್ದೆಲ್ಲ ಸಾಧನೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನಂಬಿಕೆ ಸರ್.
ನಿಮಗೆಲ್ಲ ಒಳ್ಳೇದಾಗಿದೆ ಮೇಡಮ್?
ನನಗೆಲ್ಲ ಒಳ್ಳೇದಾಗಿದೆ ಸರ್, ತುಂಬ ಒಳ್ಳೇದಾಗಿದೆ. ಅದಕ್ಕೆ ಅವಾಗವಾಗ ಬಂದು ಹೋಗ್ತಿರ್ತೀವಿ ನಾವು ದೇವಸ್ಥಾನಕ್ಕೆ.
ನಮಸ್ಕಾರ. ನನಗೆ annapurneshwari ದೇವಸ್ಥಾನಕ್ಕೆ ಬರಬೇಕು ಅಂತ ನಾನು ಯೂಟ್ಯೂಬ್ನಲ್ಲಿ ನೋಡಿದ್ಮೇಲೆ ಇಲ್ಲಿಗೆ ಬಂದಿದ್ದು. ನನಗೆ ಕೋರ್ಟದ್ದು ಒಂದು ಸ್ವಲ್ಪ ಕೆಲಸ ಇತ್ತು, ಅದು ನನಗೆ ಸಕ್ಸಸ್ ಆಗಿದೆ. ನಾನು ಏನು ಬೇಡ್ಕೊಂಡಿದ್ದೀನಿ ಅದು ಪರವಾಗಿಲ್ಲ, ನನಗೆ ಒಳ್ಳೆಯದಾಗಿದೆ. ಈಗ ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಇವಾಗ ನನಗೇನು ಪ್ರಾಬ್ಲಮ್ ಇಲ್ಲ, ನನ್ನ ಆರೋಗ್ಯ ಸುಧಾರಿಸ್ಕೊಂಡಿದ್ದೀನಿ. ನನ್ನ ಆರೋಗ್ಯ ಚೆನ್ನಾಗಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ನನ್ನ ಆರೋಗ್ಯ ಚೆನ್ನಾಗಿದೆ. ಎಲ್ಲ ಆರೋಗ್ಯದಿಂದ ನನ್ನ ಕೋರ್ಟು ಕಚೇರಿ ತುಂಬ ಬದಲಾವಣೆ ಅನಿಸಿದೆ ನನಗೆ.
ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ತುಂಬಾ ಬದಲಾವಣೆ ಅನಿಸಿದೆ. ಅಮ್ಮ,
ಆ ಥರ ಏನೇನೇನಿಲ್ಲ.
ಇವಾಗ ಮುಂದೆ ಬರೋ ಭಕ್ತಾದಿಗಳಿಗೆ ಏನಾದ್ರು ಹೇಳಕ್ ಬಯಸ್ತೀರಾ ಅಮ್ಮ?
ಇಲ್ಲಿಗೆ ಬನ್ನಿ, ನಿಮ್ಮ ಆರೋಗ್ಯ ಮತ್ತು ನಿಮ್ಮದು ಕಷ್ಟ ಏನಿದೆ ಅದನ್ನು ಪರಿಹಾರ ಮಾಡಿಕೊಂಡು ಕೇಳ್ಕೊಂಡು ಹೋಗಿ. ಇಲ್ಲಿ ಏನು ಅಂತ ಪ್ರಾಬ್ಲಮ್ ಏನೂ ಆಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ.
ನಾವು ಇಲ್ಲಿಗೆ ಒಂದು ಹತ್ತು ಹದಿನೈದು ವಾರದಿಂದ ಬರ್ತಾ ಇದ್ದೇವೆ. ಇದನ್ನು ಗೂಗಲಲ್ಲಿ ನೋಡಿಕೊಂಡು ಬಂದಿದ್ದು. ಇಲ್ಲಿ ಬಂದಮೇಲೆ ಒಂಥರ ಮನಸ್ಸಿಗೆ ಶಾಂತಿ ಸಿಗ್ತಾಯಿದೆ. ನನ್ನ ಮಗಳ ಮದುವೆಗೋಸ್ಕರ ಬರ್ತಾ ಇದ್ದೇವೆ. ಇನ್ನೂ ಸೆಟ್ಟಾಗಿಲ್ಲ, ಆ ದೇವಿ ಯಾವಾಗ ಒಲಿತಾಳೋ ಗೊತ್ತಿಲ್ಲ. ಅಂತೂ ತುಂಬ ಪವರ್ಫುಲ್ಲಾಗಿದೆ ಈ ದೇವಿ. ಹಾಗೆ ನಾವು ಬೆಂಗಳೂರಿಂದ ಬರ್ತಾ ಇದ್ದೇವೆ.
ಮೇಡಮ್, ನಿಮ್ಮ ಹೆಸರು ಮೇಡಮ್?
ಲಕ್ಷ್ಮೀ ಸರ್ ನಮ್ಮ ಹೆಸರು.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಾವು ಹೊಸಕೋಟೆಯಿಂದ ಬಂದಿದ್ದೀವಿ.
ಮೇಡಮ್, ಈ ದೇವಸ್ಥಾನ ಎಷ್ಟು ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಈ ದೇವಸ್ಥಾನಕ್ಕೆ ಮೊಟ್ಟ ಮೊದಲ ಸಾರಿ ಸರ್ ಬಂದಿರೋದು.
ಓಕೆ, ಹೆಂಗ್ ಗೊತ್ತಾಯ್ತು ಮೇಡಮ್ ನಿಮಗೆ ಈ ದೇವಸ್ಥಾನ?
ತುಂಬ ಪಬ್ಲಿಸಿಟಿ ಆಗಿದೆ ಸರ್ ದೇವಸ್ಥಾನ, annapurneshwari ದೇವಸ್ಥಾನ ಅಂತ ತುಂಬಾ ಊರುಗಳಲ್ಲಿ ಎಲ್ಲ ಅಲ್ಲಿ ಅಲ್ಲಿ ಇಲ್ಲಿ ಹೋಗಿದ್ದ ಹತ್ರ ಎಲ್ಲ ಕೇಳ್ತಾ ಇದ್ದೀನಿ, ತುಂಬ ತುಂಬ ಕೇಳಿದ್ದೀನಿ. ಅದಕ್ಕೆ ನನಗೂ ಬರಬೇಕು ಅನ್ನಿಸ್ತು. ಅದಕ್ಕೆ ನಾನು ಒಂದ್ಸರಿ ಬಂದು ವಿಸಿಟ್ ಕೊಡೋಣ ಅನ್ನಿಸ್ತು, ಅದಕ್ಕೆ ಬಂದಿದ್ದೀವಿ ಸರ್.
ಮೇಡಮ್, ಇಲ್ಲಿ ಬಂದ್ಮೇಲೆ ನಿಮ್ಗೆ ಏನು ಅನಿಸ್ತು ಮೇಡಮ್?
ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ದೇವರು, ಆ ಥರ ಎಲ್ಲ ಫೀಲ್ ಆಗ್ತಾಯಿದೆ. ಇನ್ನೂ ನೋಡಬೇಕು sir.
Thank you madam.